ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇಪ್ ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ನೀವು ಟಿ ವಿ ಮಾಧ್ಯಮದಲ್ಲೆಲ್ಲ ನೋಡ್ತಾ ಇದ್ದೀರಾ, ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಬಂದು ಎಷ್ಟೋ ಜನ ಊರುಗಳನ್ನು ಬಿಟ್ಟಿದ್ದಾರೆ, ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದರಲ್ಲಿ ಸರ್ಕಾರದ ಪಾತ್ರ ಏನಿಲ್ಲ. ಮೈಕ್ರೋ ಫೈನಾನ್ಸ್ನವರು ಬಂದು ಹತ್ತರಿಂದ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಬಡ್ಡಿಯನ್ನು ತಿಂತಾ ಇದ್ದಾರೆ. ಇವ್ರುಗಳ ಕಿರುಕುಳ ಜಾಸ್ತಿ ಆಗಿದೆ ಅಂತ ವಾದ ಮಾಡೋರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ವಾದ ಮಾಡೋರು ದುಡ್ಡು ತಗೊಳ್ಬೇಕಾದ್ರೆ ಗೊತ್ತಿದ್ದಿಲ್ವ, ತಗೊಳ್ಬೇಕಾದ್ರೆ ಚೆನ್ನಾಗಿ ತಗೊಂಡಿರ್ತಾರೆ, ಕೊಡ್ಬೇಕಾದ್ರೆ ಈ ಥರ ಮಾಡ್ತಾರೆ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಒಳ್ಳೇದೇನಿದೆ, ಕೆಟ್ಟದ್ದೇನಿದೆ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇದರ ಮಾಫಿಯಾದ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಯಾರನ್ನು ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕು. ಮತ್ತು ಸ್ಪೆಸಿಫಿಕ್ ಆಗಿ ಈ ಒಂದು ವಿಡಿಯೋದ ಬಗ್ಗೆ ನಾನು ಒಳ್ಳೇದನ್ನು ಹೇಳ್ತೀನಿ, ಕೆಟ್ಟದನ್ನು ಹೇಳ್ತೀನಿ. ನನಗೆ ನಿಮ್ಮ ಕಮೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ವಿಡಿಯೋಗೆ ನನಗೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಇವಾಗ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಮೈಕ್ರೋ ಫೈನಾನ್ಸ್ ಅಂದರೆ ಏನು ಅಂತ ಹೇಳಿದ್ರೆ, ಅಲ್ಲಿ ಮೈಕ್ರೋ ಅನ್ನೋ ವರ್ಡಲ್ಲೇ ಇದೆ. ಒಂದು ಸಣ್ಣ ಪುಟ್ಟ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮೇಲೆ ಮಹಿಳೆಯರಿಗೆ ಒಂದು ಸಾಲವನ್ನು ಕೊಟ್ಟು ಅದನ್ನು ವಾರದ ರೂಪದಲ್ಲಿ, ಹದಿನೈದು ದಿನದ ರೂಪದಲ್ಲಿ, ತಿಂಗಳ ರೂಪದಲ್ಲಿ ಆ ಸಾಲವನ್ನು ಮರುಪಾವತಿ ತಗೊಂತಕ್ಕಂಥದ್ದು ಈ ಒಂದು ಮೈಕ್ರೋ ಫೈನಾನ್ಸ್ಗಳಾಗಿದೆ. ಈ ಒಂದು ಮೈಕ್ರೋ ಫೈನಾನ್ಸ್ಗಳ ಲಿಸ್ಟ್ಗಳಿಗೆ ಇವತ್ತು ತಿಂಗಳ ಸಾಲ ಕೊಡ್ತಕ್ಕಂಥವ್ರು ಬಂದಿದ್ದಾರೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಎನ್ ಬಿ ಎಫ್ ಸಿಗಳು ಅಂದರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಸೆಕ್ಟ್ರಲ್ಲಿ ಬರ್ತಕ್ಕಂಥ ಎಷ್ಟೋ ಬ್ಯಾಂಕ್ಗಳು ಬಂದಿದ್ದಾವೆ. ಅದರಲ್ಲಿ ಹೋಮ್ ಲೋನ್ಸ್ ಆಗಿರ್ಬೋದು, ಪರ್ಸನಲ್ ಲೋನ್ ಆಗಿರ್ಬೋದು, ಬಿಸ್ನೆಸ್ ಲೋನ್ ಆಗಿರ್ಬೋದು, ಈ ಒಂದು ಎಲ್ಲ ಕೆಟಗರಿಯವರು ಈ ಒಂದು ಇದರಲ್ಲಿ ಬಂದಿದ್ದಾರೆ. ಸೊ ಸರ್ಕಾರ ಇದ್ರ ಬಗ್ಗೆ ತುಂಬ ಲೇಟಾಗಿ ಎಚ್ಚೆತ್ತುಕೊಳ್ತು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಏನಕ್ಕೆ ಅಂತ ಹೇಳಿದರೆ, ಸುಮಾರು ಎರಡು ಸಾವಿರದ ಹನ್ನೆರಡರಲ್ಲಿ ಇರ್ಬೋದು ಅನ್ಕೊಂತೀನಿ ನಾನು, ಹನ್ನೆರಡು ಹದಿಮೂರರಲ್ಲಿ ಆಂಧ್ರ ಗೌರ್ಮೆಂಟ್ ಬಂದು ಈ ಒಂದು ಮೈಕ್ರೋ ಫೈನಾನ್ಸ್ಗಳನ್ನು ಬ್ಯಾನ್ ಮಾಡಿತ್ತು. ಸೊ ಯಾರು ಯಾವುದೇ ರೀತಿಯ ಸಾಲವನ್ನು ಕಟ್ಟಬೇಡಿ ಅನ್ನೋ ಒಂದು ಘೋಷಣೆಯನ್ನು ಮಾಡಿತ್ತು. ಆವಾಗ ಎರಡು ಸಾವಿರದ ಎಂಟರಲ್ಲಿ, ಏಳು ಎಂಟರಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ಗಳು ಹೆಜ್ಜೆಯನ್ನು ಇಟ್ಕೊಂಡು ಪ್ರಾರಂಭ ಮಾಡಿದ್ದು. ಸೊ ಅಲ್ಲಿ ಏನಂತ ಹೇಳಿದ್ರೆ, ಒಂದು ಸ್ವಸಹಾಯ ಗುಂಪು ಸ್ಟಾರ್ಟಿಂಗ್ ಐದು ಜನರ ಗುಂಪು, ಏಳು ಜನರ ಗುಂಪು, ಹದಿನೈದು ಜನರ ಗುಂಪನ್ನು ಮಾಡಿ ಸಾಲವನ್ನು ಕೊಡ್ತಾ ಇದ್ರು. ಅದು ಸಾಲ ಏನಕ್ಕೆ, ಅವರ ವೈಯಕ್ತಿಕ ವಿಚಾರಕ್ಕೆ ಸಾಲವನ್ನು ಕೊಡ್ತಾ ಇರಲಿಲ್ಲ ಅವರು. ಅವರ ಒಂದು ಆ ಸಾಲದಿಂದ ಏನಾದ್ರು ದುಡಿಮೆಯನ್ನು ಮಾಡ್ಕೋಬೇಕು, ಅದರಿಂದ ಒಂದು ಮರುಪಾವತಿಯನ್ನ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನನ್ನು ಇಟ್ಕೊಂಡು ಸಂಘಗಳು ಬೆಳಕಿಗೆ ಬಂದಂಥದ್ದಿದೆ. ಸೊ ಅದೇ ರೀತಿಯಾಗಿ ಈ ಒಂದು ಸಂಘಗಳನ್ನು ಸುಮಾರಷ್ಟು ಮಹಿಳೆಯರು, ಈ ಒಂದು ಏನು ಸ್ತ್ರೀಶಕ್ತಿ ಸಂಘ ಅಂತ ಏನಿದೆ ಅಲ್ವಾ, ಅದೇ ರೀತಿ ಸುಮಾರು ಸಂಘಗಳನ್ನು ಕಟ್ಕೊಂಡ್ರು. ಅದರಲ್ಲಿ ಅದರಿಂದಲೇ ತುಂಬ ಜನ ಒಳ್ಳೇದನ್ನ ಮಾಡ್ಕೊಂಡ್ರು, ತುಂಬ ಜನಕ್ಕೆ ಅದರಿಂದ ತೊಂದರೆನೂ ಆಯಿತು. ಇದು ಇವಾಗ ನಡೀತಾ ಇರೋದಲ್ಲ, ಆತ್ಮಹತ್ಯೆ ಅನ್ನೋ ಕೇಸು ಇವಾಗ ನಡೀತಿರೋದಲ್ಲ, ಇದಕ್ಕಿಂತ ಹಿಂದೆನೇ ಎಷ್ಟೋ ಜನ ಸತ್ತೋದ್ರು, ಅದು ಬೆಳಕಿಗೆ ಬರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಅವಾಗ ಮೋಸ್ಟ್ಲಿ ಸೋಷಿಯಲ್ ಮೀಡಿಯಾ ಇರಲಿಲ್ವೇನೋ, ಈ ಒಂದು ಯೂಟ್ಯೂಬ್ ಚಾನಲ್ಗಳು ಇರಲಿಲ್ವೇನೋ, ಅಥವಾ ನ್ಯೂಸ್ಗಳು ಅಷ್ಟಾಗಿ ಪ್ರಸಾರ ಮಾಡ್ತಿರ್ಲಿಲ್ವೇನೋ ನನಗೆ ಗೊತ್ತಿಲ್ಲ. ನೀವು ಎರಡು ಸಾವಿರದ ಹನ್ನೆರಡರಿಂದ ತಗೊಂತಾ ಬಂದ್ರು ಈ ಒಂದು ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಮಹಿಳೆಯರು ಬಂದು ತುಂಬ ಜನ ಆತ್ಮಹತ್ಯೆ ಮಾಡಿಕೊಂಡ್ರು, ಸಾಲ ಕಟ್ಟಕ್ಕಾಗ್ದಲೇ ಆತ್ಮಹತ್ಯೆ ಮಾಡಿಕೊಂಡ್ರು. ಆಮೇಲೆ ಈ ಒಂದು ಮೈಕ್ರೋ ಫೈನಾನ್ಸಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿದ್ರು. ಏನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಮೂರು ಸಂಘದಲ್ಲಿ ಮಾತ್ರ ಇರಲಿಕ್ಕೆ ಅರ್ಹರಾಗಿದ್ದಾರೆ, ಮೂರು ಸಂಘಕ್ಕಿಂತ ಅಧಿಕ ಸಂಘದಲ್ಲಿದ್ದರೆ ಸಾಲವನ್ನು ಕೊಡೋದಿಲ್ಲ ಅನ್ನೋ ಒಂದು ರೂಲ್ಸನ್ನು ತಗೊಂಡು ಬಂದರು. ಆ ರೂಲ್ಸಿನ ಅನ್ವಯ ಪ್ರತಿಯೊಬ್ಬ ಸದಸ್ಯ ಮೂರು ಸಂಘದಲ್ಲಿ ಸಾಲ ತಗೋಬೋದು.
ಅನ್ನೋದು ಬಂತು. ಸೊ ಆವಾಗ ಏನು ಸ್ಟಾರ್ಟಿಂಗಲ್ಲಿ ಈ ಸಂಘಗಳು ಬಂದಾಗ ಏಳು ಸಾವಿರದಿಂದ ಪ್ರಾರಂಭವಾಗಿದ್ದು ಇವತ್ತು ಮಹಿಳೆಯರಿಗೆ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮೇಲೆ ಲಕ್ಷಾಂತರ ರೂಪಾಯಿ ಸಾಲವನ್ನು ಕೊಡ್ತಾ ಇದ್ದಾರೆ. ಸೊ ಸಾಲ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ರೀತಿಯಾಗಿ ನೋಡೋದಾದ್ರೆ ಅದು ಕೆಟ್ಟದ್ದು ಅಂತ ಹೇಳೋಕ್ಕಾಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಸರ್ಕಾರಿ ಬ್ಯಾಂಕ್ಗಳು, ನ್ಯಾಷನಲೈಸ್ ಬ್ಯಾಂಕ್ಗಳಿಗೆ ಎಷ್ಟೋ ಪ್ರೈವೇಟ್ ಬ್ಯಾಂಕ್ಗಳಿದ್ದಾವೆ, ಅದರಲ್ಲಿ ಎಷ್ಟೋ ಸ್ಕೀಮ್ಗಳು, ಸರ್ಕಾರಿ ಸ್ಕೀಮ್ಗಳ ಮುಖಾಂತರ ಏನಂತೇಳಿದ್ರೆ ಜನಸಾಮಾನ್ಯರಿಗೆ ಸಾಲ ಸಿಗಬೇಕು ಅನ್ನೋದಿದೆ. ಆದರೆ ಎಷ್ಟು ಜನಸಾಮಾನ್ಯರಿಗೆ ಬ್ಯಾಂಕ್ಗಳು ಸಾಲ ಕೊಟ್ಟಿದೆ ಅನ್ನೋದನ್ನ ನೋಡಿ. ನಾನಿಲ್ಲಿ ಡಿಬೇಟ್ ಮಾಡ್ತಾ ಇಲ್ಲ, ವಾದ ಮಾಡ್ತಾ ಇಲ್ಲ, ನನ್ನ ಒಂದು ವಿವೇಚನೆನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೊ ಎಷ್ಟು ಬ್ಯಾಂಕ್ಗಳು ಬಂದು ಜನಸಾಮಾನ್ಯರಿಗೆ ಕರೆದು ಬಿಟ್ಟು ಸಾಲವನ್ನು ಕೊಟ್ಟಿದೆ? ಯಾವುದೇ ಬ್ಯಾಂಕ್ಗಳು ಮುಂದೆ ಬಂದಿಲ್ಲ. ಈವನ್ ಸ್ಕೀಮ್ಗಳಿದ್ರು ಆ ಸ್ಕೀಮ್ಗಳಲ್ಲಿ ಸಾಲ ಮನ್ನಾ ಆದರೆ ನಮಗೆ ಹೊಡೆತ ಬೀಳುತ್ತೆ. ಸರ್ಕಾರನೇ ಸ್ಕೀಮ್ಗಳನ್ನ ಕೊಟ್ಟಿದೆ, ಆ ಒಂದು ಸ್ಕೀಮ್ಗಳಲ್ಲಿ ಇವತ್ತಿಗೂ ಜನಸಾಮಾನ್ಯರಿಗೆ ಹಣ ಸಿಗ್ತಾ ಇಲ್ಲ. ಬ್ಯಾಂಕ್ಗಳು ಕೊಟ್ಟರು ಅಲ್ಲಿರ್ತಕ್ಕಂಥ ಮಧ್ಯವರ್ತಿಗಳ ಮುಖಾಂತರ ಹಣವನ್ನು ಸಿಗ್ತಾ ಇಲ್ಲ. ಇಲ್ಲಿ ಬ್ಯಾಂಕಿಗೂ ಮತ್ತು ಗ್ರಾಹಕನಿಗೂ ಬಂದು ಮಧ್ಯ ಒಬ್ಬ ಮಧ್ಯವರ್ತಿ ಅನ್ನೋನು ಇರ್ತಾನೆ, ಇಲ್ಲಿದ್ದ ಬರ್ತಕ್ಕಂಥ ದುಡ್ಡು ಅರ್ಧ ಅರ್ಧ ಮಧ್ಯವರ್ತಿಗೆ ಹೋಗ್ತಾ ಇದೆ. ಸೊ ಜನ ಹೇಳ್ತಾರೆ ಮೈಕ್ರೋ ಫೈನಾನ್ಸ್ ಮರೆಗೆ ನೀವೇನಕ್ಕೆ ಹೋಗ್ಬೇಕಿತ್ತು ಅಂತ ಹೇಳಿದಾಗ, ಮನುಷ್ಯ ಅಂದಮೇಲೆ ಕಷ್ಟ ಎನ್ ಎಷ್ಟೇ ಕೋಟಿಗಿದ್ದೋನು ನೀವು ಯಾರವರು ಕಿಂಗ್ ಫಿಶರ್ ಇದ್ದಾರಲ್ವ, ವಿಜಯ ಮಲ್ಯ ಅಂತ ತೊಗೊಂಡ್ರು ಅವ್ನು ಅಷ್ಟು ಕೋಟಿ ಸಾಲ ಮಾಡಿದ್ರೆ ಯಾರೂ ಅವ್ರದನ್ನ ಹೇಳಿಲ್ಲ. ಸೊ ಇಲ್ಲಿ ಜನಸಾಮಾನ್ಯರಿಗೆ ಕಷ್ಟ ಬರೋದು ಸಾಮಾನ್ಯ ವಿಚಾರ ಅಲ್ಲ. ಅವರಿಗೆ ಕಷ್ಟ ಬಂದಿರುತ್ತೆ, ಎಲ್ಲಿ ಹೋಗ್ಬೇಕು, ಯಾರು ಕೊಡ್ತಾರೆ ಅವರಿಗೆ, ಅವರ ಒಂದು ಫೇಸನ್ನು ನೋಡ್ಬಿಟ್ಟು ಲಕ್ಷಗಟ್ಟಲೆ ಸಾಲ ಕೊಡೋರು ಯಾರಿದ್ದಾರೆ? ಸೊ ಅವರ ಕಷ್ಟಕ್ಕೆ ಅನುಕೂಲ ಆಗುತ್ತೆ ಅಂತ ಅವ್ರು ಈ ಒಂದು ಸಾಲಗಳನ್ನು ತಗೊಂಡ್ರು. ಸಾಲ ತಗೊಂಡ್ರು. ಇಷ್ಟು ವರ್ಷ ಕಟ್ಕೊಂತ ಬಂದಿರತಕ್ಕಂಥ ಜನರಿಗೆ ಇವತ್ತು ನೀವು ನೋಡ್ತಾ ಇದ್ದೀರಾ ಊರಿಗೂರೇ ಖಾಲಿಯಾಗಿದೆ, ಊರನ್ನ ಬಿಟ್ಟು ಜನ ವಲಸೆ ಹೋಗಿದ್ದಾರೆ ಅಂತ ನೋಡೋದಾದ್ರೆ ಅವರು ತಗೊಂಡು ಕಟ್ಟಬಾರ್ದು ಅನ್ನೋ ಉದ್ದೇಶ ಖಂಡಿತ ಅವ್ರ ಮನಸ್ಸಲ್ಲಿ ಇರೋದಿಲ್ಲ. ಈ ಆರ್ ಬಿ ಐನಲ್ಲಿ ರೆಪೋ ರೇಟು ಪ್ರತಿ ವರ್ಷ ಪ್ರತಿ ತಿಂಗಳ ತಿಂಗಳ ಚೇಂಜ್ ಆಗ್ತಿದೆ, ನಾವು ವಾರಕ್ಕೆ ಚೇಂಜ್ ಆಗ್ತಿದೆ ಅನ್ನೋ ಗೊತ್ತಿಲ್ಲ, ರೆಪೋ ರೇಟ್ ಅನ್ನೋದು ಚೇಂಜ್ ಆಗ್ತಾ ಇದೆ. ಈವನ್ ಜಿ ಎಸ್ ಟಿ ಅನ್ನೋದು ಬಂದಿದೆ. ಜನಸಾಮಾನ್ಯರ ಮೇಲೆ ತುಂಬ ಹೊಡೆತಗಳು ಬೀಳ್ತಾ ಇದೆ. ಇವತ್ತು ದುಡ್ಕೊಂಡು ತಿನ್ನೋನಿಂದ ಹಿಡಿದು ಸಾಮಾನ್ಯ ಜನನಿಂದ ಹಿಡಿದು ಹೈ ಲೆವೆಲಲ್ಲಿ ಜೀವನ ಮಾಡೋನ್ಗೂ ಒಂದೇ ರೀತಿಯ ಟ್ಯಾಕ್ಸ್ಗಳು, ಒಂದೇ ರೀತಿಯ ಇದು ಬರ್ತಾ ಇರೋದ್ರಿಂದ ಸೊ ಇಲ್ಲಿ ಜನರಿಗೆ ಏನಾಗ್ತಾ ಇದೆ, ಕೆಲಸ ಕೆಲಸ ಹುಡ್ಕೊಂಡೋದ್ರು ಕೆಲಸಗಳ ಅವಕಾಶಗಳು ಕಡಿಮೆ ಬರ್ತಾ ಇದೆ, ದುಡಿಮೆ ಕಡಿಮೆ ಆಗ್ತಾ ಇದೆ, ಮನುಷ್ಯನಿಗೆ ಕೆಲಸ ಇಲ್ಲ. ಸೊ ಅವರು ಮಕ್ಕಳನ್ನ ಓದಿಸ್ಬೇಕು, ನಮ್ಮ ಶಿಕ್ಷಣ ವ್ಯವಸ್ಥೆ ಸರಿಯಾಗಿಲ್ಲ, ಅದ್ರ ಬಗ್ಗೆ ಯಾರು ಎಚ್ಚೆತ್ಕೊಂತ ಇಲ್ಲ. ಮಕ್ಕಳನ್ನ ಓದಿಸ್ಬೇಕು ಅಂತ ಹೇಳಿದ್ರೆ ಎಷ್ಟೊಂದು ಫೀಸ್ಗಳನ್ನ ಕಟ್ಟಬೇಕು. ಬಟ್ ಈ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಒಂದು ಕಾನೂನನ್ನ ತಗೊಂಬಂದ್ರು. ಎಲ್ಲ ಶಾಲೆಗಳು ಬಂದು ಅವರು ಎಷ್ಟು ಫೀಸನ್ನು ತಗೊಂತಾರೆ ನೋಟಿಸ್ ಬೋರ್ಡಲ್ಲಿ ಹಾಕಬೇಕು ಅನ್ನೋ ಒಂದು ಕಾನೂನನ್ನು ತಗೊಂಬಂದ್ರು. ಅದನ್ನ ಯಾರೂ ಮಾಡಲಿಲ್ಲ, ಅಷ್ಟಕ್ಕೆ ಬಿಟ್ಟರು. ಈ ಒಂದು ಎಜುಕೇಷನ್ ವ್ಯವಸ್ಥೆನಲ್ಲಿ ಸರಿ ಹೋದಾಗ ಸೊ ಮಧ್ಯಮ ಕುಟುಂಬದವರು, ಬಡ ಕುಟುಂಬದವರಲ್ಲೂ ನೂರು ರೂಪಾಯಿ ದುಡಿದಿದ್ರೆ ಹತ್ತು ರೂಪಾಯಿ ಸೇವಿಂಗ್ಸ್ ಮಾಡಲಿಕ್ಕೆ ಅವರಿಗೆ ಒಂದು ಅವಕಾಶ ಸಿಗುತ್ತೆ. ಮತ್ತು ಕೊರೋನಾ ಬಂದು ಹೋದ್ಮೇಲೆ ಮನುಷ್ಯನಿಗೆ ಎರಡು ವರ್ಷ ದುಡಿಮೆ ಇರಲಿಲ್ಲ. ಆ ಒಂದು ದುಡಿಮೆ ಸಂದರ್ಭದಲ್ಲಿ ಮನುಷ್ಯ ಸಾಲ ಮಾಡೋದು ಅನಿವಾರ್ಯ ಆಗಿತ್ತು, ಸಾಲ ಮಾಡಿದ, ಈಗ ಅದನ್ನು ತೀರಿಸ್ಬೇಕು, ಅವನಿಗೆ ಅದು ಕಷ್ಟ ಆಗ್ತಾ ಇದೆ. ಮತ್ತು ಇನ್ನೊಂದು ಸ್ನೇಹಿತರು ಏನಂತ ಹೇಳಿದರೆ, ಈ ಒಂದು ಅವ್ರೇನು ಕೊರೋನಾ ಟೈಮಲ್ಲಿ ಕಟ್ಟಬೇಡ್ರಿ, ಬಡ್ಡಿ ಕಟ್ಟ್ರಿ ಅಂತ ಹೇಳಿದ್ರಲ್ಲ, ಇವತ್ತು ನನಗೆ ಎಕ್ಸಾಂಪಲ್ ನಾನು ವಿತ್ ಪ್ರೂಫ್ ಬೇಕಾದ್ರೂ ತೋರಿಸ್ತೀನಿ. ಒಂದು ಕಸ್ಟಮರ್ ಬಂದು ಮನೆ ಮೇಲೆ ಸಾಲ ತೊಗೊಂಡಿದ್ದಾರೆ, ಒಂದು ಬ್ಯಾಂಕ್ ಕೋಆಪರೇಟಿವಲ್ಲಿ ಸಾಲ ತೊಗೊಂಡಿದ್ದಾರೆ. ಅವರು ಕೊರೋನಾ ಟೈಮಲ್ಲಿ ಇ ಎಮ್ ಐ ಕಟ್ಟಿರಲಿಲ್ಲ. ಆ ಒಂದು ಇ ಎಮ್ ಐಗೆ ಅವ್ರು ತಿಂಗಳ ಒಂದು ಲಕ್ಷ ಕಟ್ಟಿರೋ ಒಂದು ಲಕ್ಷ ಬಡ್ಡಿಗೆ ಜಮಾ ಆಗ್ತಾ ಇದೆ. ಅವ್ರು ತೊಗೊಂಡಿರೋ ಒಂದು ಕೋಟಿ ಹತ್ತು ಲಕ್ಷಕ್ಕೆ ಇವತ್ತವರೆಗೂ ಒಂದು ಕೋಟಿ ಹತ್ತು ಲಕ್ಷ ಹಂಗೆ ಇದೆ, ಕಟ್ಟಿರೋ ದುಡ್ಡೆಲ್ಲ ಬಡ್ಡಿಗೆ ಹೋಗ್ತಾ ಇದೆ. ಸೊ ಇದು ಜನರಿಗೆ ತಿಳುವಳಿಕೆ ಇಲ್ದಲೇ ಈ ಥರದ್ದೆಲ್ಲ ನಡೀತಾ ಇದೆ. ಆಮೇಲೆ ಅವ್ರೇನು ತಿಳಿಸ್ಬಿಟ್ಟು ಯಾರು ಬ್ಯಾಂಕ್ ಸಿಬ್ಬಂದಿಗಳು ಯಾರು ತಿಳಿ ತಿಳಿಸ್ಬಿಟ್ಟು ಹೇಳ್ತಾ ಇಲ್ಲ. ಸೊ ಇದು ಜನರಿಗೆ ತುಂಬಾ ಹೊಡೆತ ಕೊಡ್ತಾ ಇದೆ. ತುಂಬ ಹೊಡೆತ ಅನ್ನೋದೇನೋ, ಎಷ್ಟೋ ಜನ ಸತ್ತು ಹೋಗಿದ್ದಾರೆ, ಅವ್ರ ಮನೆ ಮಠ ಮಕ್ಕಳನ್ನೆಲ್ಲ ಬಿಟ್ಟು ಕಳೆದು ಹೋಗಿರೋರು ಇದ್ದಾರೆ. ಇದು ತುಂಬ ಲೇಟಾಗಿ ಬೆಳಕಿಗೆ ಬಂದಿದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದೇ ರೀತಿಯಾಗಿ ಈ ಒಂದು ಏನು ಎನ್ ಬಿ ಎಫ್ ಸಿಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು, ತುಂಬ ಅಂದರೆ ತುಂಬಾ ಇದೆ. ನಮ್ಮ ಒಂದು ಇದರಲ್ಲಿ ನೋಡೋದಾದರೆ ತುಂಬ ಇದೆ. ಇವನ್ ಜನಸಾಮಾನ್ಯರು ಸಾಲ ತೊಗೊತಾರೆ ಅಂದರೆ ನಮಗೆ ಕೈ ಎಟುಕೋ ದರದಲ್ಲಿ ಸಾಲ ಸಿಗುತ್ತೆ ಅನ್ನೋದನ್ನ ತೊಗೊತಾರೆ. ಬಟ್ ಮನುಷ್ಯನ ಪರಿಸ್ಥಿತಿ ಅವ್ರು ಕಟ್ ಇವಾಗ ಹೇಳ್ತಾರೆ, ಕುತ್ಕೊಂಡಿರೋರು ಸಾವಿರ ಹೇಳ್ತಾರೆ ಏನಂದರೆ ಕಟ್ಟಕ್ಕಾಗ್ದಿದ್ಮೇಲೆ ಏನಕ್ಕೆ ತೊಗೋಬೇಕು, ಯೋಗ್ಯತೆ ಇಲ್ಲದ ಮೇಲೆ ಏನಕ್ಕೆ ತೊಗೋಬೇಕು ಅಂತ. ಅವ್ರು ಕಟ್ತೀವಿ ಯಾಮಾರಿಸ್ಬೇಕು ಅಂತ ತೊಗೊಂಡಿರೋದಿಲ್ಲ. ಮನುಷ್ಯನ ಪರಿಸ್ಥಿತಿ ಅದೇ ಕೋಟಿ ತೊಗೊಂಡಿರೋನು ಬ್ಯಾಂಕಿಗೆ ಯಾಮಾರಿಸಿದ್ರೆ ಅವ್ರಿಗೆ ಏನನ್ನಲ್ಲ ಇದ್ದಂಥವ್ರು ನಡೆದೋಗುತ್ತೆ ಅಂತಾರೆ. ಬಡವರು ತೊಗೊಂಡಾಗ ಇದ್ರ ಬಗ್ಗೆ ನಾನು ತುಂಬ ನೋಡಿದ್ದೀನಿ. ಬಡವರು ತೊಗೊಂಡಾಗ ಕಟ್ಟ ಯೋಗ್ಯತೆ ಇಲ್ಲದ ಮೇಲೆ ಏನಕ್ಕೆ ತೊಗೋಬೇಕು ಅಂತ ಹೇಳ್ತಾರೆ. ಅದೇ ಬಡವರಿಗೆ ಇವತ್ತು ಅವ್ನು ಸತ್ತಾಗ ಅಯ್ಯೋ ಪಾಪ ಅಂತಾರೆ. ಅದೇ ಅವ್ನು ಸಾಲ ಕಟ್ಟೋಕ್ಕಾಗಲ್ಲ ಅಂದ್ರೆ ಕಟ್ಟ ಯೋಗ್ಯತೆ ಇಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಇಂಥದಕ್ಕೆ ತಲೆ ಕೆಡಿಸ್ಕೋಬೇಡಿ, ಯಾರನ್ನೂ ನಿಮ್ಮ ಜೀವನ ಕಳ್ಕೋಬೇಡಿ ಅಂತ ಹೇಳ್ತೀನಿ. ಇದರಲ್ಲಿ ಕಾನೂನು ಮುಖಾಂತರ ಹೋರಾಟ ಮಾಡೋದಾದ್ರೆ ತುಂಬಾ ಅವಕಾಶಗಳಿದ್ದಾವೆ. ಸಿದ್ದರಾಮಯ್ಯ ಸರ್ ಅವರು ಮೈಕ್ರೋ ಫೈನಾನ್ಸ್ಗಳಿಗೆ ಏನಂತ ಹೇಳಿದ್ರೆ ಅವರು ವಾರ್ನಿಂಗನ್ನು ಮಾಡಿದ್ದಾರೆ, ಯಾವುದೇ ರೀತಿಯ ನೀವು ಪ್ರೆಸರ್ನ ಜನರ ಮೇಲೆ ಹಾಕಂಗಿಲ್ಲ ಅಂತ ಹೇಳ್ಬಿಟ್ಟು. ನಾನು ಮೊನ್ನೆ ನೋಡ್ತಿರ್ಬೇಕಾದ್ರೆ ಮಹಿಳಾ ಮತ್ತು ಮಹಿಳಾ ಆಯೋಗದ ಸಚಿವೆಯಾಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರು ಒಂದು ಊರಿಗೆ ವಿಸಿಟ್ ಮಾಡಿದಾಗ ಹೇಳ್ತಾರೆ, ಅಲ್ಲಿನ ಸ್ಥಳೀಯ ಪೊಲೀಸ್ ಸಿಬ್ಬಂದಿಯವರಿಗೆ ವಾರ್ನಿಂಗ್ ಮಾಡ್ತಾರೆ, ಯಾವುದೇ ಮೈಕ್ರೋ ಫೈನಾನ್ಸ್ಗಳು ಈ ರೀತಿಯ ದಬ್ಬಾಳಿಕೆನ ಮಾಡೋಂಗಿಲ್ಲ, ಊರೊಳಗೆ ಅವರು ಬರಂಗಿಲ್ಲ ಅನ್ನೋ ಒಂದು ಮಾಹಿತಿನ ಕೊಡ್ತಾರೆ. ಇಷ್ಟೆಲ್ಲ ಕೊಟ್ಟರು ಸೊ ಅವರ ಒಂದು ದಬ್ಬಾಳಿಕೆ ಕಡಿಮೆ ಆಗಿಲ್ಲ ಅನ್ನೋದಾದರೆ ಮೈಕ್ರೋ ಫೈನಾನ್ಸ್ಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಅಲ್ಲಿ ಸ್ಯಾಲ್ರಿ ಜಾಸ್ತಿ ಕೊಟ್ಟು ಹುಡುಗರನ್ನ ಕೆಲಸಕ್ಕೆ ತಗೊಂಡಿರ್ತಾರೆ. ಏನಂತ ಹೇಳಿದರೆ ಅವರಿಗೆ ಬಂದು ಹತ್ತು ಸಾವಿರ ಕೊಡೋ ಜಾಗದಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇರುತ್ತೆ. ಈ ಒಂದು ಬಡ್ಡಿಗಳಲ್ಲೇ ಅವರು ಮೇಂಟೈನ್ ಮಾಡ್ತಾ ಇರ್ತಾರೆ. ಅಲ್ಲಿನ ದುಡ್ಡನ್ನು ಅಲ್ಲಿನೇ ರೊಟೇಷನ್ ಮಾಡ್ತಾ ಇರ್ತಾರೆ. ಅದು ರೆಪೋ ರೇಟು ಹೆಂಗೆ ಜಾಸ್ತಿ ಆಗುತ್ತಲ್ವ, ಸಪೋಸ್ ಇವಾಗ ಐವತ್ತು ವಾರ ಕಟ್ಟೋದಿತ್ತು ಅಂದ್ರೆ ಐವತ್ತೊಂದು ವಾರಕ್ಕೆ ಮಾಡ್ತಾರೆ. ಏನಕ್ಕೆ ಅಂತೇಳಿದ್ರೆ ಬ್ಯಾಂಕ್ ರೇಟ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಈ ಸರ್ಕಾರದವ್ರು ಹೇಳ್ತಾರೆ ಬ್ಯಾಂಕಿಗೂ ನಮಗೂ ಸಂಬಂಧ ಇಲ್ಲ ಅಂತ. ಬಟ್ ಇಲ್ಲಿ ಬಡ್ಡಿ ಜಾಸ್ತಿ ಆಗ್ತಿರೋದ್ರಿಂದ ಅವರೂ ಜಾಸ್ತಿ ಮಾಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಮಧ್ಯದಲ್ಲಿ ಹೆಂಗೆ ಹೆಂಗೆ ಬಡ್ಡಿ ಜಾಸ್ತಿ ಆಗ್ತಾ ಹೋಗುತ್ತಾ ಹಂಗಂಗೆ ಈ ಸಾಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಒಂದನೇದು. ಆಮೇಲೆ ಎರಡನೇದು ನೋಡೋದಾದರೆ ಅವ್ರುಗಳಲ್ಲಿ ಖರ್ಚುಗಳು ಎಷ್ಟಿರುತ್ತೆ ಅನ್ನೋದಾದರೆ ಇನ್ಶೂರೆನ್ಸ್ ಅಂತ ಕಟ್ ಮಾಡ್ತಾರೆ, ಪ್ರೊಸೆಸಿಂಗ್ ಫೀಸ್ ಅಂತ ಕಸ್ಟ್ ಕಟ್ ಮಾಡ್ತಾರೆ, ಜಿ ಎಸ್ ಟಿ ಅಂತ ಕಟ್ ಮಾಡ್ತಾರೆ. ಮತ್ತು ಗಂಡ ಹೆಂಡತಿ ಇಬ್ಬರಿಗೂ ಇಬ್ಬರಲ್ಲಿ ಯಾರೇ ಡೆತ್ ಆದ್ರೂ ಸಾಲ ಮನ್ನಾ ಅನ್ನೋ ರೀತಿಯಲ್ಲಿ ಒಂದು ಇನ್ಶೂರೆನ್ಸ್ನ ಮಾಡಿಸಿರ್ತಾರೆ. ಅಷ್ಟೆಲ್ಲ ಚಾರ್ಜಸನ್ನು ಕಟ್ ಮಾಡಿ ಅವರು ಸಾಲವನ್ನು ಕೊಡ್ತಾರೆ. ಇದು ಒಂದು ಕಡೆ ಆದರೆ, ಇದನ್ನು ಏನಕ್ಕೆ ನಾನು ಇನ್ ಇನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಈವನ್ ಯಾವುದೇ ಬ್ಯಾಂಕಲ್ಲಿ ಕಸ್ಟಮರ್ ಒಂದು ಬಿಸ್ನೆಸ್ ಲೋನು, ಪರ್ಸನಲ್ ಲೋನು, ಮನೆ ಮೇಲೆ ಸಾಲ, ಯಾವುದೇ ರೀತಿ ಸಾಲವನ್ನು ತೊಗೊಂಡಿದ್ರೆ ಅವನು ಕಟ್ಟೋಕ್ಕಾಗಲ್ಲ, ನಾನು ನಿಯತ್ತಿಂದ ತೊಗೊಂಡಿದ್ದೀನಿ, ನಿಯತ್ತಿಂದ ಕಟ್ತೀನಿ, ನನಗೆ ಲೋನನ್ನು ಸೆಟ್ಲ್ಮೆಂಟ್ ಮಾಡಿ ಅಂತ ಹೇಳಿದರೆ, ಅದೇ ಬ್ಯಾಂಕ್ ಬ್ಯಾಂಕ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ ಸೆಟ್ಲ್ಮೆಂಟ್ ಮಾಡ್ತಾರೆ. ಎಷ್ಟಕ್ಕೆ ಸೆಟ್ಲ್ಮೆಂಟ್ ಮಾಡ್ತಾರೆ ಅಂದರೆ ಒಂದು ಲಕ್ಷ ಇತ್ತು ಅಂದರೆ ಬರೀ ಇಪ್ಪತ್ತು ಸಾವಿರ ಮೇಲಿನ ಆಲ್ಮೋಸ್ಟ್ ಎಲ್ಲ ಒಂದು ಬಡ್ಡಿ ಏನು ತಿನ್ಬೇಕು ಅಷ್ಟೊಂದು ತಿಂದಿರ್ತಾರೆ. ತಿಂದುಬಿಟ್ಟು ಉಳಿದಿರೋ ಅಸಲಲ್ಲಿ ನಾವು ಇಷ್ಟನ್ನ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಹತ್ತು ಸಾವಿರನ ಇಪ್ಪತ್ತು ಸಾವಿರನ ಕಡಿಮೆ ಮಾಡ್ತಾರೆ. ಬಟ್ ಇವಾಗ ಸಿಬಿಲಲ್ಲಿ ಎಲ್ಲ ಬಂದಿರೋದ್ರಿಂದ ಇದು ಗ್ರಾಹಕನಿಗೆ ಎಷ್ಟು ಹೊಡೆತ ಕೊಡ್ತಾ ಇದೆ ಅಂತ ಹೇಳಿದರೆ, ಅವ್ರು ಕಟ್ ಮಾಡಿರೋದು ಬರೀ ಇಪ್ಪತ್ತು ಸಾವಿರಕ್ಕೆ ಅವನ ಸಿಬಿಲಲ್ಲಿ ಫುಲ್ಲು ಡೌನ್ ಆಗಿ ಹೋಗಿರುತ್ತೆ, ಸಿಬಿಲಲ್ಲಿ ಏನೂ ಇರೋದಿಲ್ಲ. ಆ ರೀತಿಯಾಗಿ ಸೆಟ್ಲ್ಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಸಪೋಸ್ ಅದೇ ವ್ಯಕ್ತಿ ಲೋನನ್ನು ಕಟ್ಟದಲ್ಲಿ ಅವನೇನಾದರೂ ಕೋರ್ಟಿಗೆ ಹೋದರೆ ಯಾವ ಬ್ಯಾಂಕ್ ಅವರು ಬಂದು ಅರೆಸ್ಟ್ ಮಾಡುವಂಥ ಒಂದು ಅಧಿಕಾರ ಇರೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಸಾಲ ತೊಗೊಂಡ್ರೆ ವ್ಯಕ್ತಿ ಅರೆಸ್ಟ್ ಆದರೆ ಸಾಲ ಯಾರು ಕಟ್ತಾರೆ? ಅವ್ನು ಹೊರಗಡೆ ಇದ್ರೆ ದುಡಿದ್ಬಿಟ್ಟು ಇವತ್ತೆಲ್ಲ ನಾಳೆ ಸಾಲ ಕಟ್ಬೋದು. ಬಟ್ ಅವನನ್ನು ಒಳಗಡೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ನು ಸಾಲ ಒಳಗಡೆ ಹಾಕೋ ರೂಲ್ಸು ಇಲ್ಲ, ಯಾವುದೇ ಮನೆಯನ್ನ ಜಪ್ತಿ ಮಾಡೋವಂಥ ವಿತೌಟ್ ಇಂಟಿಮೇಷನ್ ಆ ಥರದ್ದು ಏನೂ ಇರೋದಿಲ್ಲ. ಕಾನೂನು ಮುಖಾಂತರ ಹೋರಾಟ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಸೊ ಸೆಟ್ಲ್ಮೆಂಟಲ್ಲಿ ಕೊನೆಗೆ ಕೋರ್ಟಿಗೆ ಹೋದಾಗ ಅಲ್ಲಿ ಸೆಟ್ಲ್ಮೆಂಟ್ ಅಂತ ಬಂದಾಗ ಇದೇ ಪ್ರಾಪರ್ಟಿ ಮನೆನ ಏನಾರು ಹರಾಜು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಲೋನ್ ಏನಿದೆ ಆ ಲೋನಿನ ಅಸಲಿನ ಮೇಲೆ ಆಧಾರದ ಮೇಲೆ ಮಾತ್ರ ಹರಾಜು ಮಾಡ್ತಾರೆ. ಬಟ್ ಅವ್ರಿಗೇನಂದರೆ ಅಷ್ಟು ವರ್ಷ ಅವರು ಕೇಸನ್ನು ನಡೆಸಿರ್ತಾರೆ, ಅಷ್ಟು ವರ್ಷ ಅವರು ಬಡ್ಡಿನ ಬಿಟ್ಟಿರ್ತಾರೆ, ಅದ್ರ ಲೆಕ್ಕ ಹಾಕಲ್ಲ. ಅದೇ ಒಬ್ಬ ಗ್ರಾಹಕ ಬಂದು ನಾನು ಸೆಟ್ಲ್ಮೆಂಟ್ ಮಾಡ್ತೀನಿ ಅಂದಾಗ ಅವ್ನ ಬಡ್ಡಿ ಎಷ್ಟು ತಿಂದಿರ್ತಾರೆ, ಒಂದು ಅರ್ಧ ದುಡ್ಡನ್ನು ಬಿಡೋದ್ರಿಂದ ಆ ಗ್ರಾಹಕನಿಗೂ ಹೆಲ್ಪ್ ಆಗುತ್ತೆ, ಅವನ ಒಂದು ಆಸ್ತಿನೂ ಉಳಿಯುತ್ತೆ. ಮತ್ತು ಈ ಸಿಬಿಲಲ್ಲಿ ಈ ಸೆಟ್ಲ್ಮೆಂಟನ್ನು ಬರೋದನ್ನು ತೆಗಿಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ ಇದೆ. ಸೊ ಇದು ದಯವಿಟ್ಟು ನಿಮ್ಮ ಅನಿಸಿಕೆ ಏನನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಏನಕ್ಕೆ ಅಂತ ಹೇಳಿದರೆ, ಜನ ತುಂಬ ದುಡ್ಡನ್ನು ಕಟ್ಟಿರ್ತಾರೆ, ತುಂಬ ಅಂದರೆ ತುಂಬ ಬಡ್ಡಿನ ಕಟ್ಟಿರ್ತಾರೆ. ಫಸ್ಟು ಎರಡು ವರ್ಷ ಏನು ಈ ಹೋಮ್ ಲೋನು, ಬಿಸ್ನೆಸ್ ಲೋನ್ಗಳು, ಪರ್ಸ್ನಲ್ ಲೋನ್ಗಳಲ್ಲಿ ತೊಗೊತಾರಲ್ವ, ಫಸ್ಟು ಎರಡು ವರ್ಷ ಬಂದು ಬರೀ ಬಡ್ಡಿಗೇ ಹೋಗಿರುತ್ತೆ. ಅಸಲು ತುಂಬ ಕಡಿಮೆ ಪ್ರಮಾಣದಲ್ಲಿ ಅಸಲುಗಳು ಹೋಗಿರುತ್ತೆ, ಅದು ಯಾರಿಗೂ ಗೊತ್ತಾಗೋದಿಲ್ಲ. ಒಂದು ರೂಪಾಯಿ ಬಡ್ಡಿ, ಹತ್ತು ರೂಪಾಯಿ ಬಡ್ಡಿ ಅಂತ ಹೇಳ್ತಾರೆ. ಅವ್ರು ಕ್ಯಾಲ್ಕುಲೇಷನ್ ಮಾಡೋ ಕ್ಯಾಲ್ಸಿನೇ ಡಿಫ್ರೆಂಟ್ ಆಗಿರುತ್ತೆ. ಅದನ್ನು ಬೇಕಾದ್ರೆ ನಾನು ತೋರಿಸಿ ಅಂದರೆ ತೋರಿಸ್ತೀನಿ. ಸೊ ದಯವಿಟ್ಟು ಈ ಥರದ್ದೆಲ್ಲ ನಡೀತಾ ಇದೆ. ಇದರಲ್ಲಿ ಎಲ್ಲರದು ಸರ್ಕಾರದಿಂದ ಹಿಡಿದು ಮೈಕ್ರೋ ಫೈನಾನ್ಸಿಂದ ಹಿಡಿದು ಬ್ಯಾಂಕಿಂದ ಹಿಡಿದು ಎಲ್ಲರದು ಪ್ರಮುಖ ಪಾತ್ರ ಇದೆ. ಎಲ್ಲರೂ ನಿಮ್ಮ ನಿಮ್ಮ ಕೆಲಸವನ್ನು ನೀವು ಕರೆಕ್ಟಾಗಿ ನಿರ್ಭಾಯಿಸಿ ನಿಭಾಯಿಸಿದ್ದೇ ಆದಲ್ಲಿ ಇವತ್ತು ಜನಸಾಮಾನ್ಯರು ಸಾಯುವಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಅದೇ ಒಂದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಯಾವುದೋ ಒಂದು ಸ್ಕೀಮ್ ಬಂದಿದೆ ಅಂದರೆ ಒಂದು ಬಡವರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಇವತ್ತೇನು ಸಂಘ ಮಾಡ್ಕೊಂಡಿದ್ದಾರಲ್ವ ಅವರಿಗೇನೆ ನೀವೊಂದು ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯ ಸಿಗೋವಂಥದ್ದನ್ನು ಮಾಡ್ಕೊಳ್ಳಿ, ಖಂಡಿತ ಅವ್ರಿಗೆ ಹೆಲ್ಪ್ ಆಗುತ್ತೆ. ಈ ಒಂದು ಕಾಟದಿಂದ ಅವರು ಮುಕ್ತಿ ಹೊಂದುತ್ತಾರೆ ಅನ್ನೋದನ್ನು ಹೇಳ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನು ನನಗೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.